ನಾವು ಪಡಿತೀವಿ ಅಂತೇಳಿ.
ನೋಡಿ, ಇವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅನೇಕ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಬಗ್ಗೆ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ಹಿಜಾಬಿನ ಇದರ ಬಗ್ಗೆ ಇರ್ತಕ್ಕಂಥ ವಿವಾದ ಈಗಾಗಲೇ ನ್ಯಾಯಾಲಯದ ಮೆಟ್ಟಲನ್ನು ಏರಿದೆ. ಹೀಗಾಗಿ ನ್ಯಾಯಾಲಯದ ಮೆಟ್ಟದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೂಡ ಇವತ್ತು ಒಬ್ಬ ಮುಖ್ಯಮಂತ್ರಿಗಳಾಗಿ ಇಷ್ಟು ದೊಡ್ಡ ಗೌರವಾನ್ವಿತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಈ ರೀತಿಯಾದಂಥ ಹೇಳಿಕೆ ಕೊಡಬಹುದಾ ಅನ್ನತಕ್ಕಂಥದ್ದು ಮೊದಲೇ ಯಕ್ಷ ಪ್ರಶ್ನೆ ಇವತ್ತು. ಯಾಕಂದರೆ ನ್ಯಾಯಾಲಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನ್ಯಾಯಾಲಯ ತೀರ್ಮಾನ ಕೊಡುವವರೆಗೂ ಕೂಡ ಕಾಯಬೇಕಾದಂಥ ಈ ರಾಜ್ಯದ ಈ ದೇಶದ ಜನರದ ನಮ್ಮದು ಕಮಿಟ್ಮೆಂಟ್ ಇರುತ್ತೆ. ನ್ಯಾಯಾಲಯ ಏನು ತೀರ್ಮಾನ ಕೊಡುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿ ಕೆಲಸ ಮಾಡಬೇಕಾದಂಥ ಎಲ್ಲರಿಗೂ ಬರ್ತಕ್ಕಂಥ ಇರಬೇಕಾಗತ್ತೆ. ಆದರೆ ಇವತ್ತು ಮುಖ್ಯಮಂತ್ರಿಗಳು ನಿನ್ನೆ ದಿವಸ ಮಾತಾಡ್ತಾ ನಾವು ಹಿಜಾಬನ್ನು ತೆಗೆದು ಹಾಕ್ತೇವೆ ಏನೋ ಅಂತ ಹೇಳಿದ್ದಾರೆ. ಇವತ್ತು ನನಗನ್ಸುತ್ತೆ ಈ ಮುಖ್ಯಮಂತ್ರಿಗಳು ಈ ಅಲ್ಪಸಂಖ್ಯಾತರ ನೀತಿಯ ತುಷ್ಟೀಕರಣ ಪರಾಕಾಷ್ಠೆ ಹಂತವನ್ನು ತಲುಪುವಂಥ ಹಂತದಲ್ಲಿ ಇವತ್ತು ಬಂದಿದ್ದಾರೆ. ಯಾಕಂದರೆ ಮೊನ್ನೆ ಬೆಳಗಾವದಲ್ಲಿ ಅಧಿವೇಶನ ನಡ್ತಕ್ಕಂಥ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಅಲ್ಪಸಂಖ್ಯಾತರ ಒಂದು ಕಾರ್ಯಕ್ರಮ ಆದಂಥ ಸಂದರ್ಭದಲ್ಲಿ ಹೇಳಿದ್ರೆ ನಾನು 10,000 ಕೋಟಿ ರೂಪಾಯಿಗಳನ್ನು ಅಲ್ಪಸಂಖ್ಯಾತರಿಗೆ ಮೀಸಲಿಡ್ತೇನೆ ಅಂತಕ್ಕಂಥದ್ದು. ನೀವು SC STಗೆ ಇರ್ತಕ್ಕಂಥ ಹಣವನ್ನು ಇವತ್ತು ಎಲ್ಲಿ ಶಿಫ್ಟ್ ಮಾಡಿರೋ ಅನ್ನೋದು ಮೊದಲು ಹೇಳಿ. ಹಾಗಂದ್ರೆ SC ST ಜನದಕ್ಕಿಂತ ಅಲ್ಪಸಂಖ್ಯಾತರ ಪ್ರೀತಿ ಭಾಳ ಆತ ಇವತ್ತು ಅನ್ನುವಂಥದ್ದು ಕೇಳಬೇಕಾಗತ್ತೆ ನಾವು ಮುಖ್ಯಮಂತ್ರಿಗಳಿಗೆ. ಇವತ್ತು ಎಷ್ಟು ಹಣವನ್ನು ನೀವು ಅಲ್ಲಿ ಡೈವರ್ಟ್ ಮಾಡಿದ್ರಿ, ಯಾವ ಕಾರಣಕ್ಕಾಗಿ ಡೈವರ್ಟ್ ಮಾಡಿದ್ರಿ, ಯಾವ ಯೋಜನೆಗಳಿಗೆ ಡೈವರ್ಟ್ ಮಾಡಿ ಅನ್ನುವಂಥದ್ದನ್ನು ಸದನದಲ್ಲಿ ಕೇಳಿದಾಗೂ ನೀವು ಅದರ ಬಗ್ಗೆ ಉತ್ತರ ಕೊಡ್ತಕ್ಕಂಥದ್ದನ್ನು ಇವತ್ತು ನಿಮ್ಮ ಕಡೆ ಆಗ್ತಾಯಿಲ್ಲ. ಆದರೆ ಅಲ್ಪಸಂಖ್ಯಾತರ ಬಗ್ಗೆ ಬಹಳಷ್ಟು ಪ್ರೀತಿಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳು ಮಾಡ್ತಾಯಿದ್ದಾರೆ. ಎರಡನೇದು ಹಿಜಾಬದ ಬಗ್ಗೆ ಇವತ್ತು ಹಿಂದಿನ ಸರ್ಕಾರ ತೀರ್ಮಾನ ತಗೊಂಡಿತ್ತು, ಕೋರ್ಟ್ನಲ್ಲಿ ಆಗಿತ್ತು. ಕೋರ್ಟ್ ನಿರ್ದೇಶನದಂತೆ ವಿದ್ಯಾರ್ಥಿಗಳು ಹಾಕೋಬಾರ್ದು ಅನ್ನುವಂಥ ಒಂದು ಮೊದಲೇ ಹಂತದ ನಿರ್ಣಯ ಆಗಿತ್ತು. ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಕೇಳೋಕ್ಕೆ ಇಚ್ಛೆಪಡ್ತೇನೆ. ನೋಡಿ, ಒಂದು ವಿದ್ಯಾರ್ಥಿಗಳ ದಿಸೆಯಲ್ಲಿರ್ತಕ್ಕಂಥವ್ರಿಗೆ ನಾವು ಯಾವಾಗಲೂ ಕೂಡ ಅಲ್ಲಿ ಜಾತಿಯ ವಿಷ ಬೀಜ ಬಿತ್ತುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ವಿದ್ಯಾರ್ಥಿಗಳು ಭಾಳ ಮುಗ್ಧರಾಗಿ ಅಲ್ಲಿ ಏನಿರುತ್ತೆ ಅವ್ರಿಗೆ ಎಜುಕೇಷನನ್ನು ಪಡಿತಕ್ಕಂಥದ್ದು, ಕಲಿಬೇಕು, ಒಳ್ಳೆ ರೀತಿಯಿಂದ ಎಜುಕೇಷನ್ ಪಡಿಬೇಕು, ಒಳ್ಳೆಯ ವಿದ್ಯಾರ್ಥಿಗಳಾಗಿ ದೇಶದ ಭವಿಷ್ಯದ ನಾಯಕರಾಗಿ ಅಂತ ಹೇಳ್ತೇವೆ ನಾವು. ವಿದ್ಯಾರ್ಥಿಗಳನ್ನು ದೇಶದ ಭವಿಷ್ಯದ ನಾಯಕರು ಅಂತ ಹೇಳ್ತೇವೆ. ಆ ರೀತಿ ಅವ್ರಿಗೆ ಬಿಡ್ತಕ್ಕಂಥ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಇವತ್ತು ನೀವು ವಿಶೇಷವಾಗಿ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಹೋಗಿ ಈ ರೀತಿಯಾದಂಥ ವಿಷಬೀಜವನ್ನು ಬಿತ್ತು ಮುಖಾಂತರ ಈ ಮಾಡ್ತಕ್ಕಂಥದ್ದು ಯಾವುದಕ್ಕೂ ಕೂಡ ಸರಿಯಲ್ಲ. ಅದು ನಾನು ಒಂದು ಸಂಪೂರ್ಣವಾಗಿ ಖಂಡನೆ ಮಾಡ್ತೇನೆ ಅನ್ನೋಂತಂದು ಹೇಳ್ತೇನೆ. ನೀವು ಒಂದು ಕಡೆ ಹಿಜಾಬ್ ಹಾಕ್ಕೊಂಡು ಸ್ಕೂಲಿಗೆ ಹೋಗ್ರಿ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಇದೇ ಪರೀಕ್ಷೆಗಳ ಗೌರ್ಮೆಂಟ್ ಎಕ್ಸಾಮ್ಸ್ಗಳು ಬಂದಂಥ ಸಂದರ್ಭದಲ್ಲಿ ಹೇಳ್ತೀರಿ, ತಾಯಿ ನಾವೇನು ಹಿಂದೂ ಧರ್ಮದಲ್ಲಿ ನಮ್ಮ ತಾಯಿಯಂದಿರು ಇವತ್ತು ಮಂಗಲಸೂತ್ರವನ್ನು ಹಾಕ್ಕೊಂತಾರೆ, ಕಾಲುಂಗುರವನ್ನು ಹಾಕ್ಕೊಂತಾರೆ, ಎಷ್ಟು ಅದರ ಬಗ್ಗೆ ಗೌರವ ಇರುತ್ತೆ, ಅದನ್ನು ತೆಗೆದಿಟ್ಟು ನೀವು ಎಕ್ಸಾಮ್ ಬರೀರಿ ಅಂತ ಹೇಳ್ತೀರಿ. ಒಂದು ಕಡೆ ಮಂಗಲಸೂತ್ರವನ್ನು ತೆಗೆಸಿಟ್ಟು ಎಕ್ಸಾಮ್ ಬರೀ ಅಂತವ್ರು ನೀವು, ಇನ್ನೊಂದು ಕಡೆ ಹಿಜಾಬ್ ಹಾಕೋರಿ ಅನ್ನುವಂಥವ್ರು ನೀವು. ಅಂದರೆ ಇವತ್ತು ಕಾಂಗ್ರೆಸ್ಸಿನ ನೀತಿ ಏನೈತೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗುತ್ತೆ ಇವತ್ತು. ಅಂದರೆ
ಹಿಂದೂ ವಿರೋಧಿ ನೀತಿ ಸರ್.
ಇದು 100% ಹಿಂದೂ ವಿರೋಧಿ ನೀತಿಯನ್ನು ಇವತ್ತು ಕಾಂಗ್ರೆಸ್ ಮಾಡ್ತಾಯಿದೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯನ್ನು ಮಾಡ್ತಾಯಿದೆ. ನಾನು ಮುಖ್ಯಮಂತ್ರಿಗೆ ಆಗ್ರಹ ಮಾಡ್ತೇನೆ, ನಿಮ್ಗೆ ಅಷ್ಟೇ ಏನಾದರೂ ಅಲ್ಪಸಂಖ್ಯಾತರ ಬಗ್ಗೆ ವಿದ್ಯಾರ್ಥಿಗಳ